S S L C ವಾರ್ಷಿಕ ಪರೀಕ್ಷಾ ತಯಾರಿ ನಡೆಸುತ್ತಿರುವಂಥ ಎಲ್ಲ ಹತ್ತನೇ ತರಗತಿ ವಿದ್ಯಾರ್ಥಿ ಮಿತ್ರರೇ, ಎಲ್ರಿಗೂ ನಮಸ್ಕಾರ. ನೀರಿನ ಹನಿ ಸರೋವರದಲ್ಲಿದ್ರ ಯಾರೂ ಗುರುತಿಸೋದಿಲ್ಲ. ಅದೇ ನೀರಿನ ಹನಿ ಎಲೆಯ ಮೇಲಿದ್ರ ವಜ್ರದ ಹರಳಿನಂತೆ ಹೊಳಿತೈತಿ. ಅದಕ್ಕೆ ನೀವು ಯಾರ ಹತ್ರ ಇದ್ರ ಹೊಳಿತೀರಿ, ಅಂಥ ಜಾಗದಲ್ಲಿ ಇರೋದಕ್ಕೆ ಪ್ರಯತ್ನಿಸಿ. ಅಂದ್ರೆ ಇಂಥವ್ರ ಹತ್ರ ಇದ್ದಾಗ ನಿಮ್ಮ ಕನಸುಗಳಿಗೆ ಒಂದಿಷ್ಟು ಜೀವ ಬರ್ತೈತಿ, ಕೆಲಸ ಮಾಡೋದಕ್ಕೆ ಮತ್ತಷ್ಟು ಹುರುಪು ಬರ್ತೈತಿ, ಒಂದಿಷ್ಟು ಪಾಸಿಟಿವ್ ಎನರ್ಜಿ ಬರ್ತೈತಿ. ಎಲ್ಲಿದ್ದಾಗ ಆ ಥರ ಆಗ್ತೈತಿ, ಅಂಥ ಜಾಗದಲ್ಲಿದ್ರ ನೀವು ಕೂಡ ಹೊಳಿತೀರಿ ಅಂತ ಹೇಳ್ತಾ, ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿಯವರು ಬಿಟ್ಟಂತ ಆ, ಅರ್ಧವಾರ್ಷಿಕ ಪರೀಕ್ಷೆಯ ಹೊಸ ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ಬಿಡಿಸ್ತಾ ಇದ್ವಿ. ಈಗಾಗಲೇ ಬಹು ಆಯ್ಕೆ ಪ್ರಶ್ನೆ ಎಲ್ಲ ಬಿಡಿಸಿದೀವಿ. ಇವತ್ತು ನಾವು ಆ, ಒಂದ್ ಅಂಕದ ಎಂಟು ಪ್ರಶ್ನೆಗಳನ್ನ ಬಿಡಿಸೋಣ. ಸೆಕೆಂಡ್ ಮೇನ್ ಕ್ವಶನ್, ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಆ, ಒಂದ್ ಅಂಕದ ಎಂಟು ಇರ್ತಾವು, ನೇರ ಉತ್ತರ ಬರೆಯುವಂಥವು. ಒಂಬತ್ತನೇ ಪ್ರಶ್ನೆ, ಪೈ ಸ್ಕ್ವೇರ್ ಇಂಟು ಟೂ ಮತ್ತು two raise to five into five ರ ಮಸಾವನ್ನು ಬರೆಯಿರಿ. ಇಲ್ಲಿ ಏನೈತೆ ಅಂದ್ರೆ ಐದು ಸ್ಕ್ವೇರ್ ಇಂಟು ಎರಡು, ಇನ್ನೊಂದು ಏನೈತಿ two raise to five into ಐದು. ಮಸ ಹೈಯೆಸ್ಟ್ ಕಾಮನ್ ಫ್ಯಾಕ್ಟರ್ ಅಂತ ಕರಿತೇವೆ ನಾವು. ಮಸ ಕಂಡುಹಿಡಿಬೇಕಾದ್ರೆ ಎರಡರಾಗ ಏನ್ ಕಾಮನ್ ಐತಿ ಅಂತ ನೋಡ್ಬೇಕು. ಸಪ್ರೇಟ್ ಆಗಿ ಎರಡು ಅಷ್ಟ ನೋಡೋಣ. ಈಗ ಎರಡು ಇಲ್ಲಿ ಐತಿ, ಇಲ್ಲಿ ಐತಿ. ಕಾಮನ್ ಇದ್ದದ್ರಾಗ ಕಡಿಮೆ ಘಾತಾಂಕ ಕನ್ಸಿಡರ್ ಮಾಡ್ಬೇಕು ನಾವು. Two raise to one, two raise to five ಎರಡು ಕಡೆ ಕಾಮನ್ ಇದ್ದಾಗ ಕಡಿಮೆ ಘಾತಾಂಕ ಕನ್ಸಿಡರ್ ಮಾಡ್ಬೇಕು. ಇಂಟು ಐದು ಕೂಡ ಇಲ್ಲಿ ಐತಿ, ಇಲ್ಲಿ ಐತಿ. ಇದು ಹೈಯೆಸ್ಟ್ ಘಾತಾಂಕ ಎರಡು, ಇದು ಒಂದು ಐತಿ. ಕಡಿಮೆ ಘಾತಾಂಕವನ್ನು ಕನ್ಸಿಡರ್ ಮಾಡ್ಬೇಕು, ಫೈವ್ ರೇಸ್ ಟು ಒನ್. ಹಾಗಾಗಿ ಮಸ ಬರೀರಿ ಅಂತ ಹೇಳ್ಯಾರ. ಎರಡು ಐದು ಹತ್ತು. Five square into two, two raise to five into five ಇವುಗಳ ಮಸ ಎಷ್ಟಂದ್ರೆ ಹತ್ತು. ಎಸ್, ಹತ್ತನೇ ಪ್ರಶ್ನೆ, ಒಂದು ಸಮಾಂತರ ಶ್ರೇಣಿಯ ಮೊದಲ ನಾಲ್ಕು ಪದಗಳ ಮೊತ್ತವು ಇಪ್ಪತ್ತು ಮತ್ತು ಮೊದಲ ಮೂರು ಪದಗಳ ಮೊತ್ತವು ಹನ್ನೆರಡು ಆಗಿದೆ. ಆ ಸಮಾಂತರ ಶ್ರೇಣಿಯ ನಾಲ್ಕನೇ ಪದವನ್ನು ಕಂಡುಹಿಡಿಯಿರಿ. ಬಹಳ ಸಿಂಪಲ್ ಆಗಿ ಮಾಡ್ಬೋದು ಇದು. ಏನ್ ಕೊಟ್ಟಿದ್ದಾರೆ ದತ್ತಾಂಶ ನಾವು ಗಣಿತದ ರೂಪದಲ್ಲಿ ಬರ್ಕೊಳ್ಳೋಣ. ಆ, ಮೊದಲ ನಾಲ್ಕು ಪದಗಳ ಮೊತ್ತ ಅಂದ್ರೆ ಎಸ್ ಫೋರ್, ಎಸ್ ಫೋರ್ ಅನ್ನ ಕೊಟ್ಟಿದ್ದಾರೆ. ಎಷ್ಟಂದ್ರೆ ಇಪ್ಪತ್ತೈತಿ. ನೆಕ್ಸ್ಟ್ ಮೊದಲ ಮೂರು ಪದಗಳ ಮೊತ್ತ ಕೊಟ್ಟಾರೆ S three, S three is equal to ಹನ್ನೆರಡು. ಒಂದು ಸೂತ್ರ ಐತಿ, ನಿಮ್ಮ ಹೊಸ ಟೆಕ್ಸ್ಟ್ ಬುಕ್ ಒಳಗಿಲ್ಲ, ಹಳೆ ಟೆಕ್ಸ್ಟ್ ಬುಕ್ ಒಳಗಿತ್ತು. ಏನಂದ್ರೆ S N minus S N minus one is equal to A N. ಭಾಳ ಇಂಪಾರ್ಟೆಂಟ್ ಸೂತ್ರ ಇದು. ನೀವು ಯಾರು ಔಟ್ ಆಫ್ ಔಟ್ ಮಾಡ್ಬೇಕಂತೀರಿ, ಇಂಥವು ಹಳೆ ಟೆಕ್ಸ್ಟ್ ಬುಕ್ನ ಸೂತ್ರ ಕೂಡ ಆ, ನೋಡ್ಕೊಂಡ್ರೆ ನಿಮಗೆ ಅಪ್ಲೈಡ್ ಪ್ರಾಬ್ಲಮ್ ಬಿಡಿಸಕ್ಕೆ ಕೂಡ ಹೆಲ್ಪ್ ಆಗ್ತದೆ. ಅದಕ್ಕೆ ಭಾಳ ಇಂಪಾರ್ಟೆಂಟ್ ಪರೀಕ್ಷಾ ದೃಷ್ಟಿಯಿಂದ. S N minus S N minus one is equal to A N. S N ಅಂದ್ರೆ ನಾವು ಎಸ್ ಫೋರ್ ಅಂತ ತಗೊಳ್ಳೋಣ ಬೇಕಾರೆ. ಎಸ್ ಎನ್ ಮೈನಸ್ ಒನ್ ಅಂದ್ರೆ ಏನು? ನಾಲ್ಕು ಮೈನಸ್ ಒನ್ ಅಂದ್ರೆ ಮೂರು ಆಗ್ತೈತಿ. ಇದು. ಇದು ಎನ್ ಇದ್ದಲ್ಲಿ ನಾಲ್ಕು ಇಟ್ರೆ ನಾಲ್ಕು ಮೈನಸ್ ಒನ್ ಅಂದ್ರೆ ಮೂರು ಆಗ್ತೈತಿ. Is equal to N ಇದ್ದಲ್ಲಿ ನಾಲ್ಕು ಇಟ್ಟಿದ್ದೀವಿ ಅಂದ್ರೆ S four minus S three ಮಾಡಿಬಿಟ್ರೆ ಎ ಫೋರ್ ಬರ್ತದೆ. ಈ ಎಸ್ ಫೋರ್ ಅಂದ್ರೆ ಎಷ್ಟೈತಿ? ಇಪ್ಪತ್ತೈತಿ. ಮೈನಸ್ ಎಸ್ ತ್ರೀ ಅಂದ್ರೆ ಹನ್ನೆರಡು is equal to A four. ಇಪ್ಪತ್ತರ ಹನ್ನೆರಡು ಕಳೆದ್ರೆ ಎಂಟು. ಅಂದ್ರೆ ಎ ಫೋರ್ ಎಷ್ಟಾಯ್ತು? ಎಂಟು.
ಸಿಂಪಲ್ ಆಗಿ ಮಾಡ್ಬೋದು ನೋಡಿ. ಮೊದಲ ನಾಲ್ಕು ಪದಗಳ ಮೊತ್ತ, ಮೊದಲ ಮೂರು ಪದಗಳ ಮೊತ್ತ ಕೊಟ್ಟಾರ. ಈ ಸೂತ್ರ ಪ್ರಕಾರ S n minus S n minus one is to A n. ಇಲ್ಲಿ ಎನ್ ಇದ್ದಲ್ಲಿ ನಾಲ್ಕು, S four minus S three is to A four. ಬೆಲೆ ತುಂಬ ಸುಲಭೀಕರಿಸಿದ್ರೆ ಸುಲಭವಾಗಿ ನಾವು A four is to eight ಅಂತ ಕಂಡುಹಿಡಿಬೋದು. ಹನ್ನೊಂದನೇ ಪ್ರಶ್ನೆ, x plus y is to eight ಸಮೀಕರಣದಲ್ಲಿ ಎಕ್ಸ್ is to three ಆದರೆ ವಾಯ್ನ ಬೆಲೆಯನ್ನು ಕಂಡುಹಿಡಿಯಿರಿ. ಈ ಸಮೀಕರಣದೊಳಗೆ ನಾವು ಎಕ್ಸ್ ಇದ್ದಲ್ಲಿ ಮೂರು ತುಂಬಿ ಸುಲಭೀಕರಿಸಿದ್ರೆ ವಾಯ್ ಬೆಲೆ ಎಷ್ಟು ಬರ್ತೈತೆ ಅಂತ ಕೇಳಿದಾರೆ. ಭಾಳ ಸಿಂಪಲ್ ಐತಿ. X plus y is equal to eight, ಇದು ಕೊಟ್ಟಿರೋ ಸಮೀಕರಣ. ಇದ್ರೊಳಗೆ ನಾವು ಎಕ್ಸ್ ಇದ್ದಲ್ಲಿ ಮೂರು ತುಂಬೋದು. ಎಕ್ಸ್ is to three ಆದರೆ ವಾಯ್ ಬೆಲೆ ಕೇಳ್ಯಾರ. ಎಕ್ಸ್ ಇದ್ದಲ್ಲಿ ಮೂರು ತುಂಬ್ತೇನೆ ನಾನು. ಈ ಪ್ಲಸ್ ತ್ರೀ ಬಲಗಡೆ ಕಳಿಸಿದ್ರೆ ಏನಾಗ್ತೈತೆ ಅಂದ್ರೆ ಮೈನಸ್ ತ್ರೀ ಆಗ್ತೈತಿ. ಪ್ಲಸ್ ತ್ರೀ ಬಲಗಡೆ ಕಳಿಸಿದ್ರೆ ಮೈನಸ್ ತ್ರೀ ಆಯ್ತು. ಒಂದು ಪ್ಲಸ್ ಒಂದು ಮೈನಸ್ ಇದ್ದಾಗ ಕಳಿಬೇಕು. ಎಂಟರ ಮೂರು ಕಳೆದ್ರೆ ಐದು. ಹಾಗಾಗಿ ವಾಯ್ ಬೆಲೆ ಐದು. ಭಾಳ ಸುಲಭವಾಗಿ ಒಂದಕ್ಕೊಂದು ಅಂಕ ತಗೋಬೋದು. ಹನ್ನೆರಡನೇ ಪ್ರಶ್ನೆ, P of x is equal to x square into bracket of x plus two bracket complete plus one ಈ ಬಹುಪದೋಕ್ತಿಯ ಗರಿಷ್ಠ ಘಾತ ಬರೆಯಿರಿ. ಇಲ್ಲಿ ಸುಲಭೀಕರಿಸಿದ ರೂಪದಲ್ಲಿ ಇಲ್ಲ. ಮೇಲ್ನೋಟಕ್ಕೆ ನಮಗಿಲ್ಲಿ ಎಕ್ಸ್ ಸ್ಕ್ವೇರ್ ಅಂದ್ರೆ ಗ- ಗರಿಷ್ಠ ಘಾತ ಎರಡು ತರ ಕಾಣ್ತಾ ಇದೆ. ಬಟ್ ಇಲ್ಲಿ ಸುಲಭೀಕರಿಸ್ಬೇಕು ಅಂದ್ರೆ ಬ್ರಕೆಟ್ ಒಳಗಿನ ಪದಕ್ಕ ಹೊರಗಿನ ಆ, ಪದ ಏನೈತೆ ಅದರಿಂದ ಗುಣಿಸ್ಬೇಕು. ಇನ್ನೇನು ಸುಲಭೀಕರಿಸಕ್ಕೆ ಸಾಧ್ಯ ಇಲ್ಲ ಅಂದಮೇಲೆ ಗರಿಷ್ಠ ಘಾತ ಹೇಳ್ಬೇಕು. ಸುಲಭೀಕರಿಸೋಣ first. X square into x ಅಂದ್ರೆ ಇಲ್ಲಿ ಘಾತಾಂಕ ಒಂದ್ ಇರ್ತೈತಿ. A raised m into a raised ಅಂದ್ರೆ a raised m plus n, ಎರಡು ಒಂದು ಮೂರು ಆಗ್ತದೆ. Plus into plus plus, x square into two two x square plus one. ಈಗ ಸುಲಭೀಕರಿಸಿದ್ವಿ. ಈಗ ಹೇಳಬೇಕು ಗರಿಷ್ಠ ಘಾತಾಂಕ ಇಲ್ಲಿ ಮೂರು ಐತಿ ನೋಡ್ರಿ. ಮೇಲ್ನೋಟಕ್ಕೆ ಫಸ್ಟ್ ನಮ್ಗೆ ಎರಡು ಕಾಣುತ್ತೆ. ಹಾಗಾಗಿ ಸುಲಭೀಕರಿಸಿದ ಮೇಲೆ ಮೂರು ಕಾಣ್ತಾ ಇದೆ. ಹಾಗಾಗಿ ಈ ಬಹುಪದೋಕ್ತಿಯ ಗರಿಷ್ಠ ಘಾತ ಎಷ್ಟಂದ್ರೆ ಮೂರು. ಎಸ್, ಹದಿಮೂರನೇ ಪ್ರಶ್ನೆ, ಎರಡು ಮೂರು ನಿರ್ದೇಶಾಂಕ ಹೊಂದಿರೋ ಬಿಂದು ಮತ್ತು ನಾಲ್ಕು ಮತ್ತು ಮೂರನ್ನು ನಿರ್ದೇಶಾಂಕ ಹೊಂದಿರೋ ಬಿಂದುಗಳನ್ನ ಸೇರಿಸುವ ರೇಖಾಖಂಡದ ಮಧ್ಯಬಿಂದು ನಿರ್ದೇಶಾಂಕಗಳನ್ನ ಬರೆಯಿರಿ. ಇದು ಆ, ಯಾವುದೇ ಎರಡು ಬಿಂದುವಿನ ಸೇರಿಸುವ ರೇಖಾಖಂಡ, ಎರಡು ಬಿಂದುವನ್ನು ಸೇರಿಸುವ ರೇಖಾಖಂಡದ ಮಧ್ಯಬಿಂದು ನಿರ್ದೇಶಾಂಕ ಅಂದ್ರೆ ಇಲ್ಲಿ ಇದು ಪಿ ಅಂತ ಹೆಸರು ಕೊಡೋಣ ಇದಕ್ಕ. ಇದು ಎಕ್ಸ್ ಒನ್ ವೈ ಒನ್ ಇದರ ನಿರ್ದೇಶಾಂಕ, ಈ ಬಿಂದು ನಿರ್ದೇಶಾಂಕ ಎಕ್ಸ್ ಟು ವೈ ಟು. ನೋಡಿ, ಎ ಅನ್ನೋದೊಂದು ಬಿಂದು, ಬಿ ಅನ್ನೋದೊಂದು ಬಿಂದು. ಇದರ ನಿರ್ದೇಶಾಂಕ ಎಕ್ಸ್ ಒನ್ ವೈ ಒನ್, ಇದಕ್ಕೆ ಎಕ್ಸ್ ಟು ವೈ ಟು. ಈ ಎರಡು ಬಿಂದುಗಳನ್ನು ಸೇರಿಸುವ ರೇಖಾಖಂಡ ಅಂದ್ರೆ ಯಾವುದು? ಎ ಬಿ. ಇದರ ಮಧ್ಯ ಬಿಂದು ಪಿ ಅಂತ ಹೇಳಿ ತಗೊಂಡ್ರ ಇದರ ನಿರ್ದೇಶಾಂಕ ಎಕ್ಸ್ ವೈ. ಇದನ್ನ ಕಂಡುಹಿಡಿಯಕ್ಕೆ ಒಂದು ಸೂತ್ರ ಐತಿ. ಏನೈತಿ ಅಂದ್ರ P of x y is equal to ಮಧ್ಯದ ನಿರ್ದೇಶಾಂಕ ಕಂಡುಹಿಡಿಯೋ ಸೂತ್ರ x two plus x one upon two y two plus y one upon two. ಇದು ಮಧ್ಯದ ನಿರ್ದೇಶಾಂಕ ಕಂಡುಹಿಡಿಯೋ ಸೂತ್ರ. ಈಗ ಎಕ್ಸ್ ಟು ಇಲ್ಲಿದಲ್ಲ, ಇವನ್ನ x one y one x two y two ಅಂತ ತಗೊಳ್ಳೋಣ. ಎಕ್ಸ್ ಟು ಅಂದ್ರೆ ಎಷ್ಟು? ನಾಲ್ಕು. ಎಕ್ಸ್ ಟು ಇದ್ದಲ್ಲೇ ನಾಲ್ಕನ್ನ ತುಂಬೋಣ. ಎಕ್ಸ್ ಒನ್ ಅಂದ್ರೆ ಎರಡು ಅಪಾನ್ ಟು, Y two Y two ಅಂದ್ರೆ ತ್ರೀ, ವೈ ಒನ್ ಅಂದ್ರೆ ಮೂರು ಅಪಾನ್ ಟು. ಸುಲಭೀಕರಿಸಿದ್ರೆ ಎಷ್ಟಾಯ್ತು ಅಂದ್ರೆ ಇದು ನಾಲ್ಕೆರಡು ಆರು ಅಪಾನ್ ಎರಡು, ಮೂರು ಮೂರು ಆರು ಅಪಾನ್ ಎರಡು. ಸುಲಭೀಕರಿಸಿದ್ರೆ ಏನಾಯ್ತದ? ಎರಡೊಂದೇ ಎರಡು ಮೂರ್ಲೆ, ಎರಡೊಂದೇ ಎರಡು ಮೂರ್ಲೆ, ಮೂರು ಮೂರು ಬಂತು. ಮೂರು. ಈ ಎರಡು ಬಿಂದುಗಳನ್ನ ಸೇರಿಸುವ ರೇಖಾಖಂಡದ ಮಧ್ಯಬಿಂದು ನಿರ್ದೇಶಾಂಕ ಎಷ್ಟಂದ್ರ ಮೂರು ಮೂರು ಆಗಿದೆ. ಹದಿನಾಲ್ಕನೇ ಪ್ರಶ್ನೆ, ಎಕ್ಸ್ ಮತ್ತು ವೈ ಚರಾಕ್ಷರಗಳನ್ನು ಹೊಂದಿರುವ ಒಂದು ಜೊತೆ ರೇಖಾತ್ಮಕ ಸಮೀಕರಣಗಳ ಆದರ್ಶ ರೂಪವನ್ನು ಬರೆಯಿರಿ. ಅಂದ್ರೆ ಎರಡು ಚರಾಕ್ಷರಗಳಿರುವ ರೇಖಾತ್ಮಕ ಸಮೀಕರಣಗಳ ಜೋಡಿಗಳ ಆದರ್ಶ ರೂಪ ಕೇಳಿದಾರೆ. A one X plus B one Y plus C one is equal to zero. ಆದರ್ಶ ರೂಪ ಅಂದ್ರೆ ಬಲಭಾಗ ಸೊನ್ನೆ ಇರಬೇಕು. ನೆಕ್ಸ್ಟ್ ಎರಡನೇ ಸಮೀಕರಣ A two X plus B two Y plus C two is equal to zero. ಇದು ಎರಡು ಚರಾಕ್ಷರಗಳಿರುವ ರೇಖಾತ್ಮಕ ಸಮೀಕರಣಗಳ ಜೋಡಿಗಳ ಆದರ್ಶ ರೂಪ, ಎಕ್ಸ್ ಮತ್ತು ವೈ ಚರಾಕ್ಷರ ಇದ್ದಾಗ. ಇಲ್ಲಿ ಎ ಬಿ ಸಿಗಳೇನು ವಾಸ್ತವ ಸಂಖ್ಯೆಗಳು. ಹದಿನೈದನೇ ಪ್ರಶ್ನೆ, P X square plus Q X plus R is equal to zero. ಈ ವರ್ಗ ಸಮೀಕರಣದ ಶೋಧಕವನ್ನು ಬರೆಯಿರಿ. ನೀವು ಸ್ವಲ್ಪ ಗೊಂದಲ ಅನಿಸ್ಬೋದು. A X square plus B X plus C ಇದ್ದಾಗ A X square plus B X plus C equal zero ಆದಾಗ ಶೋಧಕದ ಸೂತ್ರ ಗೊತ್ತಾಯ್ತು ನಿಮ್ಗೆ. ಏನಿತ್ತದು? A X square plus B X plus C is equal to zero ಇದ್ದಾಗ ಶೋಧಕದ ಸೂತ್ರ ಏನಿತ್ತು? B square minus four A C ಅಂತಿತ್ತು. ಈಗ ನಾವು ಇದ್ರ ಕೆಳಗೆ ಈ ಸಮೀಕರಣ ಬರ್ಕೊಂಡ್ಬಿಡೋಣ. P X square plus Q X plus R is equal to zero. ಈಗ ನಾವು ಶೋಧಕದ ಬೆಲೆಯನ್ನು ಕಂಡುಹಿಡಿಯೋಣ. ನೋಡಿ, first B square, B B ಅಂದ್ರೆ ಏನಿದೆ? ಎಕ್ಸ್ನ ಸಹಗುಣಕ. ಎಕ್ಸ್ನ ಸಹಗುಣಕ ಇಲ್ಲಿ ಎಷ್ಟೈತಿ? ಕ್ಯೂ ಐತಿ. ಹಾಗಾಗಿ ಕ್ಯೂ ಸ್ಕ್ವೇರ್, ಕ್ಯೂ ಸ್ಕ್ವೇರ್. ನೋಡಿ, ಇಲ್ಲಿ ಬಿ ಸ್ಕ್ವೇರ್ ಇದ್ದಲ್ಲಿ ಏನು ಬರೆದ್ವಿ? ಕ್ಯೂ ಸ್ಕ್ವೇರ್ ಯಾಕೆ ಬರೆದ್ವಿ? ಬಿ ಅಂದ್ರೆ ಏನಿದೆ? ಬಿ ಅಂದ್ರೆ ಎಕ್ಸ್ನ ಸಹಗುಣಕ. ಇಲ್ಲಿ ಎಕ್ಸ್ನ ಸಹಗುಣಕ ಕ್ಯೂ ಐತಿ, ಅದಕ್ಕೆ ಕ್ಯೂ ಸ್ಕ್ವೇರ್. ಮುಂದೆ ಮೈನಸ್ ಐತಿ, ಮೈನಸ್. ನಾಲ್ಕು ಐತಿ, ನಾಲ್ಕು. ಎ ಅಂದ್ರೆ ಎಕ್ಸ್ ಸ್ಕ್ವೇರ್ದ ಸಹಗುಣಕ, ಹಾಗಾಗಿ ಇಲ್ಲಿ ಕೂಡ ಎಕ್ಸ್ ಸ್ಕ್ವೇರ್ದ ಸಹಗುಣಕ ಪಿ ಐತಿ, ಪಿ. ಸಿ, ಸಿ ಅಂದ್ರೆ ಸ್ಥಿರಾಂಕ. ಸ್ಥಿರಾಂಕ ಇಲ್ಲಿ ಲಾಸ್ಟ್ ಏನಿರುತ್ತೆ ಅಲ್ಲಿ ಇದು. ಇಲ್ಲಿ ಸಿ ಇದ್ದ ಜಾಗದಾಗ ಆರ್ ಐತಿ, ಹಾಗಾಗಿ ಸಿ ಇದ್ದಲ್ಲಿ ಆರ್ ತಗೊಂಡು ನೋಡಿ ಎಷ್ಟು ಸುಲಭವಾಗಿ ಬರಿಬೋದು. ಹಾಗಾಗಿ ವರ್ಗ ಸಮೀ ವರ್ಗ ಸಮೀಕರಣ ಆದರ್ಶ ರೂಪಕ್ಕೆ ಹೋಲಿಸಿ ಎ ಯಾವ್ದಾಕತಿ, ಬಿ ಯಾವ್ದಾಕತಿ, ಸಿ ಯಾವ್ದಾಕತಿ ನೋಡ್ಕೊಂಡ್ಬಿಟ್ರೆ ನಾವು ಶೋಧಕದ ಬೆಲೆ ಕಂಡುಹಿಡಿಯೋದು ಬಹಳ ಸುಲಭ. ಶೋಧಕ ಎಷ್ಟಾಯ್ತದ? Q square minus four P R. ಹದಿನಾರನೇ ಪ್ರಶ್ನೆ, ಚಿತ್ರದಲ್ಲಿ ಎ ಬಿ ಸಿ ಸಮರೂಪಿ ಡಿ ಎಫ್ ಆದಾಗ ಇ ಎಫ್ನ ಅಳತೆಯನ್ನು ಬರೆಯಿರಿ. ನೋಡಿ, ಇಲ್ಲಿ ಎ ಬಿ ಸಿ ತ್ರಿಭುಜ ಡಿ ಎಫ್ ತ್ರಿಭುಜಕ್ಕೆ ಸಮರೂಪ ಐತಿ. ಯಾವಾಗ ಸಮರೂಪ ಆಗಿರ್ತವೆ ಎರಡು ತ್ರಿಭುಜಗಳಂದ್ರೆ ಅವುಗಳ ಅನುರೂಪ ಕೋನಗಳು ಸಮ ಆದಾಗ ಮತ್ತು ಅನುರೂಪ ಬಾಹುಗಳ ಅನುಪಾತ ಸಮ ಇದ್ದಾಗ. ಅನುರೂಪ ಬಾಹುಗಳ ಸಮ ಇರೋದಲ್ಲ, ಅನುರೂಪ ಬಾಹುಗಳ ಅನುಪಾತ ಅಂದ್ರೆ A B upon D ತಗೊಂಡಾಗ B C upon E F ಸಮ ಇರ್ತದೆ ಅಥವಾ A C upon D F ಸಮ ಇರ್ತದೆ. ಹಾಗಾಗಿ ಇವು ಎರಡು ಸಮರೂಪ ಅಂತ ತಿಳಿಯೋದ್ರಿಂದ ಆಟೋಮೆಟಿಕಲಿ ಈ ಎರಡು ತ್ರಿಭುಜಗಳ ಅನುರೂಪ ಬಾಹುಗಳ ಅನುಪಾತ ತಗೊಂಡಾಗ ಸಮ ಆಗ್ತದೆ. ಹಾಗಾಗಿ ನಾವು ಇ ಎಫ್ ಕಂಡುಹಿಡಿಬೇಕಾದ್ರೆ ಈ ಕಡೆಯಿಂದ ತಗೊಂತ ಹೋಗ್ಬಿಡೋಣ. E F upon B C ಯಾವ್ದಾರ ಫಸ್ಟ್ ತಗೊಳ್ಳಿ ನೀವು. ಇದನ್ನ B C upon E F ಅಂತ ತಗೋಬೋದು. ನಾವು ಯಾವ ಬಾಹು ಕಂಡುಹಿಡಿಬೇಕಾಗಿರ್ತೈತೆ, ನಾ ಎರಡು ಭಾಗಕ್ಕೆ ತಗೋತೇನೆ. ಫಸ್ಟ್ ಇ ಎಫ್ ಅಪ್ ಇದದ ಅನುರೂಪ ಬಾಹು ಇದು E F upon B C, E F upon B C. ಇಂಥ ಬಾಹು ತಗೋಬೇಕಂದ್ರ ಯಾವಾಗಲೂ ಯಾವ ಬಾಹುವಿನ ಅಳತಿ ಕೊಟ್ಟಿರ್ತಾರ ಆ ಬಾಹು ತಗೋಬೇಕು. ಈಗ ನಾನು D F upon A C ಅಂತಾನೆ ತಗೋಬಹುದು. ಯಾಕೆ ತಗೋಲಿಲ್ಲ ಅಂದ್ರೆ ಇದರ ಅಳತಿ ಗೊತ್ತಿಲ್ಲ ನಮ್ಗೆ, ಅದಕ್ಕೆ ಬಿಟ್ಟೆ ನಾನು. ಯಾವ ಎರಡು ಬಾಹುವಿನ ಅಳತಿ ಕೊಟ್ಟಿರ್ತಾರ ಅದರ ಅನುಪಾತ ತಗೋಬೇಕು. ಹಾಗಾಗಿ ನಾನು ಡಿ ಬಾಹು ತಗೋತೇನೆ. ಡಿ the ಅನುರೂಪ ಬಾಹು ಎ ಬಿ ಈ ಥರ. ಈಗ ನಾವು ಇ ಎಫ್ ಕಂಡುಹಿಡಿಬೇಕಾಗಿರ್ತೈತಿ. ಇ ಎಫ್ ಅನ್ನು ಹೊರತುಪಡಿಸಿ ಉಳ್ಕಿದ್ದೆಲ್ಲ ಈ ಕಡೆ ಕಳ್ಸೋಣ. ಅಂದ್ರೆ D E upon A B. ಇಲ್ಲಿ ಬಿ ಸಿ ಏನೈತಲ್ಲ ಛೇದದೊಳಗೈತಿ, ಈ ಕಡೆ ಹೋದ್ರೆ ಅಂಶಕ್ಕೆ ಬರ್ತೈತಿ ಬಿ ಸಿ. ಇದು ಬೆಲೆ ತುಂಬಿಡೋದು. E F is equal to D D ಅಂದ್ರೆ four point five upon A B. A B ಅಂದ್ರೆ ಮೂರು into B C. B C ಅಂದ್ರೆ ನಾಲ್ಕು. ಸುಲಭೀಕರಿಸೋಣ. ಮೂರ ಒಂದೇ ಮೂರೊಂದೇ ಮೂರು ಬಿಂದು ಹದಿನೈದು ಆಯ್ತು. ಮೂರೈದು ಹದಿನೈದು, ಹದಿನೈದು ನಾಲ್ಕಲೆ ಅರವತ್ತು. ಅರವತ್ತು ಅಂದ್ರೆ six point zero. E F is equal to six centimeter. ಬಾಹು ಎಷ್ಟು? ಆರು ಸೆಂಟಿಮೀಟರ್. ನಿಮಗೆ ಡೌಟ್ ಇದ್ರೆ ಚೆಕ್ ಮಾಡಿ ನೋಡ್ಬೋದು. ಅನುರೂಪ ಬಾಹುಗಳ ಅನುಪಾತ ತಗೋಬೇಕಾದ್ರೆ ಎ ಬಿ ಅಪಾನ್ ಡಿ ಅಂದ್ರೆ three upon four point five ಎದಕ್ಕೆ ಸಮ ಇರ್ಬೇಕಂದ್ರೆ B C upon E F ಸಮ ಇರ್ಬೇಕು. ಬಿ ಸಿ ಅಂದ್ರೆ ನಾಲ್ಕು, ಇದು ಆರು. ನೋಡಿ, ಎರಡು ಸಮ ಆಗ್ತವೆ. ಮೂರ ಒಂದೇ ಮೂರ ಎಷ್ಟು? ಮೂರ ಒನ್ ಪಾಯಿಂಟ್ ಫೈವ್, ಎರಡೇ ನಾಲ್ಕು, ಎರಡು ಮೂರಲೆ ಆರು, ಎರಡು ಒಂದೇ ಎರಡು ಒನ್ ಪಾಯಿಂಟ್ ಫೈವ್. ಸರಿ, ಕರೆಕ್ಟ್ ಆಯ್ತಂತ. ಒಟ್ಟಾರೆಯಾಗಿ ನಾವು ಎಂಟು ಪ್ರಶ್ನೆಗಳನ್ನು ಬಿಡಿಸಿದ್ವಿ, ತುಂಬಾ ಸುಲಭ ರೀತಿಯಲ್ಲಿ ಬಿಡಿಸಿದ್ವಿ. ಹಾಗಾಗಿ ಮ್ಯಾಥಮೆಟಿಕ್ಸ್ ಅರ್ಥ ಮಾಡ್ಕೊಂಡ್ರೆ ತುಂಬಾ ತುಂಬಾ ಸುಲಭ. ಆ, ಇವನ್ನ ಅರ್ಥ ಮಾಡ್ಕೊಂಡು ಎಂಟು ಸಮಸ್ಯೆ ಬಿಡಿಸ್ರಿ. ಮತ್ತೇನೇ ಡೌಟ್ ಇದ್ರೂ ಕೂಡ ಕಮೆಂಟ್ ಮಾಡಿ, ನಿಮ್ಮ ಡೌಟ್ ಅನ್ನು ಕ್ಲಿಯರ್ ಮಾಡುವಂತ ಪ್ರಯತ್ನ ಮಾಡ್ತೇವೆ. ಮುಂದಿನ ತರಗತಿಯಲ್ಲಿ ನಾವು ಎರಡು ಅಂಕದ ಪ್ರಶ್ನೆನ ತುಂಬಾ ಸುಲಭವಾಗಿ ಬಿಡಿಸೋದು ಹೇಗೆ ಅನ್ನೋದನ್ನ ಚರ್ಚೆ ಮಾಡೋಣ. ಇದಿಷ್ಟನ್ನು ಹೇಳ್ತಾ ಈ ಒಂದು ತರಗತಿಯನ್ನು ಮುಗಿಸ್ತಾ ಇದ್ದೀವಿ. ಧನ್ಯವಾದಗಳು.